ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸಿಂಪಲ್ ಆದ ಹೂವಿನಿಂದ ಸುಂದರವಾದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 1.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 16 ಸುತ್ತು ಸುತ್ತುವುದು. ಸುತ್ತಿ ಇಲ್ಲಿ ನಾನು ಹೂವು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಿದ್ದಕ್ಕೆ ಸಂತದ ತಗಡು ಪಕ್ಕ ಪಕ್ಕದ ಎಸಳನ್ನು ಹಿಡಿದು ಇಲ್ಲಿ ಸಂತದ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸಂತದ ತಗಡು ಹಾಕ್ತಾ ಇದ್ದೀನಿ. ಈ ಥರ ಒಂದಾಗ್ತಿದ್ದ ಹಾಗೆ ನಾನು ಪಕ್ಕ ಪಕ್ಕದ ಎಸಳುಗಳನ್ನು ಹಿಡಿದು ಸಂತದ ತಗಡು ಹಾಕಬೇಕು. ಈ ಥರ ನೋಡಿ, ಹಾಕಿ ಆದ್ರ ಮೇಲೆ ಈ ರೀತಿ ಕಾಣುತ್ತೆ. ಈಗ ಇದಕ್ಕೆ ಎಲ್ಲಿ ಸಂತದ ತಗಡು ಹಾಕಿದೀವೋ ಅದೇ ನೇರಕ್ಕೆ ಬೇರೆ ಕಲರ್ ಸಂತದ ತಗಡು ಹಾಕೋದು. ನಾನಿಲ್ಲಿ ಪಿಂಕ್ ಕಲರ್ ಸಂತದ ತಗಡು ಹಾಕ್ತಾ ಇದ್ದೀನಿ ಈ ಥರ. ಇದೀಗ ಒಂದೆರಡು ವಿಡಿಯೋ ನಾನು ಈ ಥರದ್ದು ಅಪ್ಲೋಡ್ ಮಾಡಿದ್ದೀನಿ. ಈ ಥರ ತುಂಬ ಸಿಂಪಲ್ ಆಗಿರೋ ಗೆಜ್ಜೆ ವಸ್ತ್ರ ಇದು. ನೋಡಿ, ಈ ಥರ ಅದಾದ ಎಲ್ಲಿ ಹಸಿರು ಕಲರ್ ಹಾಕಿದೀವೋ ಅಲ್ಲೇ ಪಿಂಕ್ ಕಲರ್ ಹಾಕೋದು ಮುಂದೆ. ನೋಡಿ, ಇದು ಈ ಥರ ಕಾಣುತ್ತೆ. ಈಗ ಹೂವು ಪೂರ್ತಿ ಆಗಿದ್ದು ಹೂವು ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಅದ್ರ ಮೇಲೆ ಈ ಥರ ಕಾಣುತ್ತೆ. ಮಧ್ಯದಲ್ಲಿ ನಾನು ಪರ್ಪಲ್ ಕಲರು ಸೀಕ್ವೆನ್ಸ್ ಇಟ್ಟಿದ್ದೀನಿ, ಇಲ್ಲಿ ಗಮ್ ಹಾಕಿದ್ದೀನಿ. ಈಗ ಹಾರ ಮಾಡಿದ್ದೀನಿ, ಅದನ್ನು ಮುಂದುವರ್ಸೋದು ಹೇಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಹೂವಿಂದ ಹೂವಿಗೆ ಸೇರಿಸಿ ಸಂತದ ತಗಡು ಹಾಕೋದು.
ನೋಡಿ, ಹಾರ ಈ ಥರ ಕಾಣುತ್ತೆ. ಇದು ತುಂಬ ಸಿಂಪಲ್ ಆಗಿರೋ ಹಾರ. ಇದನ್ನು ನೋಡಿ, ಈಗ ನಾನು 3 ಎಳೆಯ ಜಡೆ ಮಾಡ್ಕೊಂಡಿದ್ದೀನಿ. ನನಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಇಲ್ಲಿ ಹಾಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ ನಾನು. ನೋಡಿ, ಅದನ್ನು ಈ ಥರ ಹೀಗೆ ಇಟ್ಟು ಇಲ್ಲಿ ಸುತ್ತಲೂ ಹೀಗೆ ತಂದು ಸೇರಿಸಿ ಇದನ್ನು ಗಮ್ ಹಾಕೋದು. ಹಾರ ಆಮೇಲೆ ರೆಡಿ ಮಾಡ್ತೀನಿ ನಾನು ಗಮ್ ಹಾಕಿ. ನೋಡಿ, ಈಗ ಗಮ್ ಹಾಕಿದ್ದೀನಿ. ಗಮ್ ಹಾಕಿ ಎಳೆ ಅಂಟಿಸಿದ್ರ ಮೇಲೆ ಹಾರ ಈ ರೀತಿ ಕಾಣುತ್ತೆ, ಈ ರೀತಿ ಕಾಣುತ್ತೆ.
ಸಿಂಪಲ್ ಆಗಿರುವ ಹೂವಿನಿಂದ ಗೆಜ್ಜೆ ವಸ್ತ್ರ ಮಾಡಿ ಅದನ್ನು ತುಂಬ ಸುಂದರವಾಗಿ ಕಾಣೋದು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ಹೂವು 2 ಇಂಚಿನ ಕಾರ್ಡಿಗೆ 20 ಸುತ್ತು ಸುತ್ತಿ ಮಾಡಿರುವಂಥ ಹೂವು. ಇವು 1.5 ಇಂಚಿನ ಕಾರ್ಡಿಗೆ 16 ಸುತ್ತು ಸುತ್ತಿ ಮಾಡಿದ್ದು. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.